ನಮಸ್ತೆ, welcome to my YouTube channel, The World Of Knowledge. ಇವತ್ತಿನ ವಿಡಿಯೋದಲ್ಲಿ ಒಂದನೇ ತರಗತಿಯ ಮುದ್ದಾದ ಮಗು ಮಹೇಶ್ ಒಂದು ಹಾಡನ್ನು ಹಾಡ್ತಾ ಇದ್ದಾನೆ. ಬನ್ನಿ ನೋಡೋಣ.
10 ಗುಬ್ಬಿನಂತೆಲದೆ ಚೂಚು ಅಂತವ, ಅದ್ರಲ್ಲಿ ಹೋದ್ರ ಒಂಬತ್ತದವ. ಒಂಬತ್ತು ಗುಬ್ಬಿನಂತೆಲದೆ ಚೂಚು ಅಂತವ, ಅದ್ರಲ್ಲಿ ಹೋದ್ರ ಎಂಟು ಗುಬ್ಬಿ ಅದಾವ. ಎಂಟು ಗುಬ್ಬಿನಂತೆಲದೆ ಚೂಚು ಅಂತವ, ಅದ್ರ ಹೋದ್ರ ಏಳು ಅದಾವ. ಏಳು ಗುಬ್ಬಿನಂತೆಲದೆ ಚೂಚು ಅಂತವ, ಅದ್ರ ಹೋದ್ರ ಆರೇ ಗುಬ್ಬಿ ಅದಾವ. ಆರು ಗುಬ್ಬಿನಂತೆಲದೆ ಚೂಚು ಅಂತವ, ಅದ್ರ ಒಂದು ಹೋದ್ರ ನಾಲ್ಕೇ ಅದಾವ, ಐದು ಐದವ. ಐದು ಗುಬ್ಬಿನಂತೆಲದೆ ಚೂಚು ಅಂತವ, ಅದ್ರ ಹೋದ್ರ ನಾಲ್ಕು ಅದಾವ. ನಾಲ್ಕು ಗುಬ್ಬಿನಂತೆಲದೆ ಚೂಚು ಅಂತವ, ಅದ್ರ ಹೋದ್ರ ಮೂರು ಐದವು ಗುಬ್ಬಿ, ಮೂರ ಚೂಚು ಅಂತವ, ಅದ್ರ ಹೋದ್ರ ಎರಡು ಅದಾವ. ಎರಡು ಗುಬ್ಬಿನಂತೆಲದೆ ಚೂಚು ಅಂತವ, ಅದ್ರ ಹೋದ್ರೆ ಒಂದೇ ಐತೆ. ಒಂದು ಗುಬ್ಬಿನಂತೆಲೈತೆ ಚೂಚು ಅಂತವ, ಅದ್ರ ಹೋದ್ರೆ ಸೊನ್ನೆ.
ನೋಡಿದ್ರಲ್ಲ, ವ್ಯವಕಲನ ಈ ಕಾನ್ಸೆಪ್ಟನ್ನು ಮಕ್ಕಳಲ್ಲಿ ಈ ರೀತಿ ಕೂಡ ನಾವು ಡೆವಲಪ್ ಮಾಡ್ಬೋದು. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.